ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು, ಹೌದಾ? ಈ ಒಂದು ಭಾಗ ಒಂದರ ಪುಸ್ತಕದೊಳಗೆ ಇಲ್ಲಿ ಕೊನೆಯ ಒಂದು ಅಧ್ಯಾಯ ಆಗಿರ್ತಕ್ಕಂಥ ವ್ಯವಹಾರ ಅಧ್ಯಯನದಲ್ಲಿ ಅಧ್ಯಾಯ ಹದಿನೈದು Vyavahara artha mattu pramukhyate ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಾಗಾದ್ರೆ ಇದಕ್ಕಿಂತ ಮುಂಚೆ ಎಲ್ಲ ಒಂದು ಅಧ್ಯಯನಗಳ ಅಭ್ಯಾಸದ ವಿಡಿಯೋ ನಾನು ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದ ಅಭ್ಯಾಸಗಳು ಮೊದಲನೇ ರವಣಕ್ಕೆ ಏನ್ ಕೊಡಿದ್ರೆ ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಕೊಡಿದ್ರೆ. ಹಾಗಾದ್ರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ, ಬನ್ನಿ ನೋಟ್ಸ್ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ. ಓಕೆ, ಇಲ್ಲಿ ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಈ ಕೆಳಗಿನ ವ್ಯಾಖ್ಯೆಗಳಲ್ಲಿ ಬಿಟ್ಟಿರುವ ಜಾಗಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ ಅಂತ ಕೇಳಿದರೆ, ಹೌದಾ? ಹಾಗೆ ಮೊದಲನೇ ನೋಡ್ತಾ ಹೋಗೋಣ. ಪುನರ್ ರಫ್ತು ವ್ಯಾಪಾರಕ್ಕೆ ಡ್ಯಾಶ್ ಪಟ್ಟಣವು ಒಂದು ಮುಖ್ಯ ನಿದರ್ಶನವಾಗಿದೆ. ಯಾವ ಪಟ್ಟಣ ಅಂದ್ರಿಗಿನ ಸಿಂಗಾಪುರ. ಓಕೆನಾ, ಸಿಂಗಾಪುರ ಅಂತಕ್ಕಂಥದ್ದು. ಆ ಅಂತ ಎರಡನೇ ನೋಡಿ, ಗೃಹ ಕೈಗಾರಿಕೆಗಳು ಸಾಮಾನ್ಯವಾಗಿ ಡ್ಯಾಶ್ಗಳಲ್ಲಿ ಕೇಂದ್ರೀಕೃತವಾಗಿರುತ್ತವೆ ಅಂತಕ್ಕಂಥದ್ದು. ಎಲ್ಲಿ ಅಂತಂದ್ರೆ ಈಗಿನ ಹಳ್ಳಿ ಅಂತಕ್ಕಂಥದ್ದು. ಹಳ್ಳಿ ಆದ್ರೂ ಬರ್ರಿ ಅಥವಾ ಗ್ರಾಮ ಅಂತಾನು ಬರಿಬೋದು, ಯಾವ್ದಾದ್ರು ಒಂದು ಬರೆದ್ರೆ ಸಾಕು. ಓಕೆ, ರೈಟ್. ಆ ಅಂತ ಮೂರನೇ ನೋಡಿ, ರಾಸಾಯನಿಕ ವಸ್ತುಗಳ ತಯಾರಿಕೆ ಸಾಮಾನ್ಯವಾಗಿ ಡ್ಯಾಶ್ ಕೈಗಾರಿಕೆಗಳಲ್ಲಿ ಆಗುತ್ತದೆ. ಎಲ್ಲಿ ಅಂದ್ರೆ ಏನ ಸಣ್ಣ ಪ್ರಮಾಣದ ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಆಗುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಆ ಅಂತ ನಾಲ್ಕನೇ ನೋಡಿ, ವ್ಯಾಪಾರದ ಮುಖ್ಯ ಉದ್ದೇಶ ಡ್ಯಾಶ್ ಲಾಭ ಗಳಿಸುವುದಾಗಿರಬೇಕು ಅಂತಕ್ಕಂಥದ್ದು. ಲಾಭ ಗಳಿಸುವುದಾಗಿರ್ಬೇಕು. ಯಾವುದಂದ್ರೆ ಈಗಿನ ನ್ಯಾಯಯುಕ್ತ ಅಂತಕ್ಕಂಥದ್ದು. ನ್ಯಾಯಯುಕ್ತ ನ್ಯಾಯಯುಕ್ತ ಲಾಭ ಗಳಿಸುವುದಾಗಿರಬೇಕು ಅಂತಕ್ಕಂಥದ್ದಾಗುತ್ತೆ. ಆ ಅಂತ ಐದನೇ ನೋಡಿ, ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಡ್ಯಾಶ್ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ. ಯಾವ ಸಂಸ್ಥೆ ಅಂದ್ರೆ ಇದ್ರ ಕುತ್ರ ಇಲ್ಲಿ ಬರ್ದಿರ್ತೀನಿ ನೋಡಿ, ಭಾರತೀಯ ಮಾನಕ ಸಂಸ್ಥೆ ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ರೈಟ್. ನೋಟ್ಸ್ ಯಾವ ರೀತಿ ಬರಿತೆ ಬರಿತಾ ಹೋಗಕ್ಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಎರಡನೇ ರಮಣಕ್ಕೆ ನೋಡಿ, ಇಲ್ಲಿ ಬಿಟ್ಟ ಸ್ಥಳ ಆಯ್ತಲ್ಲ. ಈ ಎರಡನೇ ರಮಣಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೀರಿ ಅಂತದೆ. ಇದು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಓಕೆ, ಓಕೆ, ಇಲ್ಲಿ ನೋಡಿ, ನೀವು ನೋಟ್ಸ್ ಬರೆಯಕಲ್ಕ ಮೇಲೆ ಏನ್ ಮಾಡ್ತೀರಾ, ಚಿಕ್ಕನ ಅಕ್ಷರದಲ್ಲಿ ವ್ಯವಹಾರ ಅಧ್ಯಯನ ಅಧ್ಯಾಯ ಹದಿನೈದು ಅಂತ ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಪಾಠದ ಹೆಸರಿದೆಯಲ್ಲ, Vyavahara artha mattu pramukhyate ಅಂತಕ್ಕಂಥದ್ದನ್ನ ದಪ್ಪನ ಅಕ್ಷರ ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಯಾವ ದಿನಾಂಕ ಈ ಪಾಠ ಬರೀತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಅದಾದ ನಂತರ ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಂಕೆ ನಾನು ಬಿಟ್ಟ ಸ್ಥಳ ಹೇಳಿದೆನಲ್ಲ, ಬಿಟ್ಟ ಸ್ಥಳ ಮೊದಲು ಬರ್ರಿ. ಅದಾದ ನಂತರ ನೀವು ಏನ್ ಮಾಡ್ತೀರಾ, ಎರಡನೇ ರೋಮನಂಕೆ ಇದೆಯಲ್ಲ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೀರಿ ಅಂತಕ್ಕಂಥದ್ದು ಬರ್ದು ಈ ಒಂದು ಪ್ರಶ್ನೆಗೆ ಉತ್ತರ ತಿಳಿಸ್ತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಆರನೇ ಪ್ರಶ್ನೆ ಕೊಟ್ಟಿದೆ ನೋಡಿ, ಸಂಚಾರಿ ಅಂಗಡಿಗಳ ವಿವಿಧ ವಿಧಗಳಾವುವು ಅಂತ ಕೇಳಿದರೆ, ಹೌದಾ? ಇಲ್ಲಿ ನೋಡಿ ಉತ್ತರ ನೋಡಿ, ಸಂಚಾರಿ ಅಂಗಡಿಗಳ ವಿಧಗಳೆಂದರೆ ಅಂತಕ್ಕಂಥದ್ದು ಬರ್ದು, ಮೊದಲನೇದು ತೆಲೆಹೊರೆ ವ್ಯಾಪಾರಿಗಳು ಅಂತಕ್ಕಂಥದ್ದು, ಎರಡನೇದು ತಳ್ಳುಗಾಡಿ ವ್ಯಾಪಾರಿಗಳು ಅಂತಕ್ಕಂಥದ್ದು, ಮೂರನೇದು ರಸ್ತೆ ಬದಿ ವ್ಯಾಪಾರಿಗಳು ಅಂತಕ್ಕಂಥದ್ದು, ನಾಲ್ಕನೇದು ಸಂತೆ ವ್ಯಾಪಾರಿಗಳು ಅಂತಕ್ಕಂಥದ್ದು. ಉತ್ತರ ಬರೀತಾ ಹೋಗಿ ಮಕ್ಕಳೇ. ಓಕೆ, ಏಳನೇ ನೋಡಿ, ಸಗಟು ವ್ಯಾಪಾರಿಗಳೆಂದರೆ ಯಾರು? ಯಾರು ಅಂತಂದ್ರೆ ಏನು ಉತ್ತರ, ಸಗಟುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದಕರಿಂದ ಕೊಂಡು ಸಣ್ಣ ಪ್ರಮಾಣದಲ್ಲಿ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರುವವರು ಸಗಟು ವ್ಯಾಪಾರಿಗಳು ಎನ್ನುವರು ಅಂತಕ್ಕಂಥದ್ದಾಗಿರುತ್ತೆ ಉತ್ತರ. ಆ ನಂತರ ಎಂಟನೇ ನೋಡಿ, ವಿದೇಶಿ ವ್ಯವಹಾರದ ಮೂರು ವಿಧಗಳನ್ನು ತಿಳಿಸಿ ಅಂತ ಹೇಳಿದ್ರೆ, ಹೌದಾ? ಉತ್ತರ ವಿದೇಶಿ ವ್ಯವಹಾರದ ಮೂರು ವಿಧಗಳೆಂದರೆ ಅಂತಕ್ಕಂಥದ್ದು ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲನೇದು ಆಮದು, ಎರಡನೇದು ರಫ್ತು, ಮೂರನೇದು ಪುನರ್ ರಫ್ತು ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಒಂಬತ್ತನೇ ನೋಡಿ, ಗೃಹ ಕೈಗಾರಿಕೆಗಳು ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಉತ್ಪಾದಿಸುವ ವಸ್ತುಗಳನ್ನು ತಿಳಿಸಿ ಅಂತ ಹೇಳಿದ್ರೆ, ಉತ್ಪಾದಿಸುವ ವಸ್ತುಗಳು ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಉತ್ತರ ನೋಡಿ, ಗೃಹ ಕೈಗಾರಿಕೆಗಳು ಬಿದಿರಿನ ಬುಟ್ಟಿ, ಚಾಪೆಗಳು, ಮಡಿಕೆಗಳು, ಮರ ಮುಟ್ಟುಗಳು, ಸಣ್ಣ ಪ್ರಮಾಣದ ಕೈಗಾರಿಕೆಗಳು, ರಾಸಾಯನಿಕ ವಸ್ತುಗಳು, ಪಾದರಕ್ಷೆಗಳು, ಹೊಲಿಗೆ ಯಂತ್ರಗಳು, ಬೈಸಿಕಲ್ ಇತ್ಯಾದಿ ಸಣ್ಣ ಕೈಗಾರಿಕೆಗಳು ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಉತ್ಪಾದಿಸುವ ವಸ್ತುಗಳು ಅಂತ ತಿಳಿಸ್ಬೋದು. ಆ ನಂತರ ಹತ್ತನೇ ನೋಡಿ, ಸ್ಥಳದ ಅಭಾವ ಮತ್ತು ನಷ್ಟ ಭಯ ನಿವಾರಿಸಲು ಸ್ಥಾಪಿತವಾಗಿರುವ ಸೇವೆಗಳಾವುವು ಅಂತ ಕೇಳಿದರೆ ಉತ್ತರ ಸ್ಥಳದ ಅಭಾವದ ಬಗ್ಗೆ ಬರೆದು ಅದಾದ ನಂತರ ನಷ್ಟ ಭಯದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಸ್ಥಳದ ಅಭಾವ, ಸ್ಥ ಸ್ಥಳದ ಅಭಾವ ನಿವಾರಿಸಲು ಸಾರಿಗೆ ಸೇವೆಗಳಾದ ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆಗಳನ್ನು ಬಳಸಲಾಗುತ್ತದೆ ಅಂತಕ್ಕಂಥ ನೋಡಬಹುದು. ಇದು ಸ್ಥಳದ ಅಭಾವಗಳು. ಇಲ್ಲಿ ನಷ್ಟ ಭಯ, ನಷ್ಟ ಭಯ ನಿವಾರಿಸಲು ವಿಮಾ ಸೌಲಭ್ಯಗಳಾದ ಅಗ್ನಿ ವಿಮೆ ಮತ್ತು ಜಲ ವಿಮೆ ಮುಖ್ಯವಾಗಿರ್ತವೆ ಅಂತಕ್ಕಂಥ ನಾವು ತಿಳಿತಾ ಹೋಗ್ಬೋದು ಮಕ್ಕಳೇ. ಓಕೆ, ಹನ್ನೊಂದು ನೋಡಿ, ಲಾಭದ ಆಸೆಯಿಂದ ಕೆಲವು ವ್ಯಾಪಾರಗಾರರು ಕೆಲವು ಅಹಿತಕರ ಪದ್ಧತಿಗಳನ್ನು ಅನುಸರಿಸುತ್ತಾರೆ, ಇವು ಯಾವುವು ಅಂತ ಕೇಳಿದರೆ, ಹೌದಾ? ಉತ್ತರ, ಲಾಭದ ಆಸೆಯಿಂದ ಕೆಲವು ವ್ಯಾಪಾರ ವ್ಯಾಪಾರಗಾರರು ಅನುಸರಿಸುವ ಅಹಿತಕರ ಪದ್ಧತಿಗಳೆಂದರೆ ಅಂತಕ್ಕಂಥದ್ದು ಬಾರ್ದು. ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇ ನೋಡಿ, ವಸ್ತುಗಳ ಕಲಬೆರಕೆ ಮಾಡ್ತಕ್ಕಂಥದ್ದು, ಹೆಚ್ಚು ಲಾಭ. ಮೂರನೇದು ತೂಕ ಮತ್ತು ಅಳತೆಗಳಲ್ಲಿ ಮೋಸ ಮಾಡ್ತಕ್ಕಂಥದ್ದು. ನಾಲ್ಕನೇದು ಅಕ್ರಮ ದಾಸ್ತಾನು ಮಾಡಿ ಕೃತಕ ಅಭಾವ ಪರಿಸ್ಥಿತಿ ಏರ್ಪಡಿಸುವುದು ಅಂತಕ್ಕಂಥದ್ದು. ಐದನೇದು ಕಾಳಸಂತೆಯಲ್ಲಿ ವಸ್ತುಗಳನ್ನು ಮಾರುವುದು ಮುಂತಾದವುಗಳಂತ ತಿಳಿತಾ ಹೋಗೋದು. ಓಕೆ, ಹನ್ನೆರಡನೇದು ನೋಡಿ ಮಕ್ಕಳೇ, ಲಾಭದ ಆಸೆಯಿಂದ ಕೆಲವು ವ್ಯಾಪಾರಗಾರರು ಅಹಿತಕರ ಪದ್ಧತಿಗಳನ್ನು ಅನುಸರಿಸುತ್ತಾರೆ, ಇವುಗಳನ್ನು ತಪ್ಪಿಸಲು ಕೈಗೊಂಡಿರುವ ಕ್ರಮಗಳಾವುವು ಅಂತ ಕೇಳಿದರೆ, ಹೌದಾ? ಉತ್ತರ, ಅಗತ್ಯ ವಸ್ತುಗಳ ಸರಬರಾಜಿನ ಬಗ್ಗೆ ಕಾನೂನನ್ನು ರಚಿಸಿದೆ ಅಂತಕ್ಕಂಥ. ಉತ್ಪಾದನಾ ವಸ್ತುಗಳ ಪೊಟ್ಟಣಗಳ ಮೇಲೆ ಉತ್ಪಾದನಾ ತಾರೀಕು, ಬಳಕೆಯ ದಿನ, ಮಿತಿ, ತೂಕ ಅಥವಾ ಅಳತೆ ಮತ್ತು ಗರಿಷ್ಠ ಬೆಲೆಯನ್ನು ಮುದ್ರಿಸಬೇಕು ಮುದ್ರಿಸಬೇಕು ಅಂತಕ್ಕಂಥದ್ದು. ಅದಾದ ನಂತರ ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಭಾರತೀಯ ಮಾನಕ ಸಂಸ್ಥೆಯನ್ನು ಸ್ಥಾಪಿಸಿದೆ ಅಂತಕ್ಕಂಥದ್ದು. ಅದಾದ ಸರ್ಕಾರ ಅಗತ್ಯ ವಸ್ತುಗಳನ್ನು ಒದಗಿಸಲು ಗ್ರಾಹಕರ ಸಹಕಾರಿ ಸಂಘಗಳನ್ನು, ಜನತಾ ಬಜಾರ್ಗಳನ್ನು ಸ್ಥಾಪಿಸಿದೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಓಕೆ, ಈಗ ನಾವು ಎರಡನೇ ರೋಮನಂಕೆ ಇರತಕ್ಕಂಥ ಒಂದು ಪ್ರಶ್ನೆಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಮೂರನೇ ರೋಮನಂಕೆ ಇಲ್ಲಿರ್ತಕ್ಕಂತಹ ಈ ಕೆಳಗಿನ ಪ್ರಶ್ನೆಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಇದೆ, ಇವು ತಿಳಿತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ, ತಿಳಿತಾ ಹೋಗೋಣ. ಹದಿಮೂರು ನೋಡಿ, ವ್ಯವಹಾರದ ಆರ್ಥಿಕ ಉದ್ದೇಶಗಳೇನು ಅಂತ ಕೇಳಿದ್ರೆ, ಹೌದಾ? ಉತ್ತರ ನೀವು ಪಾಂಡವ ತಿಳಿಸೋಗಿದೆ ನೋಡಿ. ವ್ಯವಹಾರದ ಉದ್ದೇಶ ಒಂದು ನ್ಯಾಯಯುಕ್ತ ಲಾಭ ಗಳಿಕೆಯಾಗಿದೆ. ಇನ್ನೊಂದು ಪಾಯಿಂಟ್ ನೋಡಿ, ವ್ಯವಹಾರವು ವಸ್ತುಗಳನ್ನು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುತ್ತದೆ ಮತ್ತು ಗ್ರಾಹಕರನ್ನು ಸೃಷ್ಟಿಸುತ್ತದೆ ಅಂತಕ್ಕಂಥದ್ದು. ಹೊಸ ಹೊಸ ಬದಲಾವಣೆಗಳಿಗನುಸಾರವಾಗಿ ವಸ್ತುಗಳನ್ನು ಉತ್ಪಾದಿಸಿ ಪೂರೈಸುತ್ತದೆ ಅಂತಕ್ಕಂಥದ್ದು. ಸಂಪನ್ಮೂಲಗಳನ್ನು ಉಪಯೋಗಿಸಿ ಕಂಡು ಕಂಡು ವಸ್ತುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದಿಸುತ್ತದೆ ಅಂತಕ್ಕಂಥದ್ದು. ಹೊಸ ಹೊಸ ಸಂಶೋಧನೆಗಳ ಮೂಲಕ ಉತ್ಪಾದನೆಗಳಲ್ಲಿ ಉತ್ಪಾದನೆಯಲ್ಲಿ ಬದಲಾವಣೆಗಳನ್ನು ತರುತ್ತದೆ ಅಂತಕ್ಕಂಥದ್ದು. ಹೊಸ ಉತ್ಪಾದನೆಗಳ ಬಗ್ಗೆ ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸುತ್ತದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ಬೋದು ಮಕ್ಕಳೇ. ಓಕೆ ಓಕೆ ಹದ್ನಾಲ್ಕನೇ ನೋಡಿ, ವ್ಯವಹಾರದ ಸಾಮಾಜಿಕ ಉದ್ದೇಶಗಳೇನು ಅಂತ ಕೇಳಿದರೆ, ಹೌದಾ? ಉತ್ತರ, ವ್ಯವಹಾರದ ಸಾಮಾಜಿಕ ಉದ್ದೇಶಗಳೆಂದರೆ ಅಂತಕ್ಕಂಥದ್ದು ಬರ್ದು ಈ ರೀತಿ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದೆ ನೋಡಿ. ವ್ಯವಹಾರವು ದೇಶದ ಪ್ರಗತಿಗೆ ಬೇಕಾದ ವಸ್ತುಗಳನ್ನು ಉತ್ಪಾದಿಸುತ್ತದೆ ಮತ್ತು ಒದಗಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಆನಂತರ ಅನೇಕ ಜನರಿಗೆ ಉದ್ಯೋಗಗಳನ್ನು ಕಲ್ಪಿಸಿ ಅವರಿಗೆ ಸಂಬಳ ಅಥವಾ ಮಜೂರಿಗಳ ಮೂಲಕ ವರಮಾನ ಕೊಟ್ಟು ಅವರ ಜೀವನ ಮಟ್ಟ ಸುಧಾರಿಸಲು ಸಹಾಯ ಮಾಡುತ್ತದೆ ಅಂತಕ್ಕಂಥ ನೋಡ್ಬೋದು. ಅನಂತರ ಕರ ಮತ್ತು ತೆರಿಗೆಗಳನ್ನು ಪಾವತಿ ಮಾಡುವುದರ ಮೂಲಕ ಸರ್ಕಾರದ ಆದಾಯ ಹೆಚ್ಚಿಸಿ ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಶಾಲಾ ಕಾಲೇಜುಗಳನ್ನು, ಆಸ್ಪತ್ರೆಗಳನ್ನು, ಸಮುದಾಯ ಭವನಗಳಲ್ಲಿ ಸಮುದಾಯ ಭವನಗಳನ್ನು ಪ್ರಾರಂಭಿಸಿ ಅವುಗಳನ್ನು ನಿರ್ವಹಿಸುವ ಜವಾಬ್ದಾರಿ ಹೊಂದಿರುತ್ತದೆ ಅಂತ ನೋಡ್ಬೋದು. ಅದಾದ ನಂತರ ಉದ್ಯಾನವನ, ಕ್ರೀಡಾಂಗಣಗಳ ನಿರ್ವಹಣೆ ಮುಂತಾದವುಗಳ ಮೂಲಕ ಸಾಮಾಜಿಕ ಕಲ್ಯಾಣಕ್ಕಾಗಿ ಶ್ರಮಿಸುತ್ತದೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಓಕೆನಾ? ಹದಿನೈದು ನೋಡಿ, ಚಿಲ್ಲರೆ ವ್ಯಾಪಾರ ಸಾಮಾಜಿಕ ಉದ್ದೇಶಗಳೇನು ಅಂತಕ್ಕಂಥ ಕೇಳಿದ್ರೆ, ಹೌದಾ? ಇಲ್ಲ ನೋಡಿ, ಆ ಅಂತ ಉತ್ತರ ನೋಡಿ, ಚಿಲ್ಲರೆ ವ್ಯಾಪಾರ ಸಾಮಾಜಿಕ ಉದ್ದೇಶಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿ ನೋಡಿ. ಚಿಲ್ಲರೆ ವ್ಯಾಪಾರಿಗಳು ವಸ್ತುಗಳ ವಿತರಣೆಯ ಕೊನೆಯ ಕೊಂಡಿಯಾಗಿದ್ದಾರೆ ಅಂತಕ್ಕಂಥದ್ದು. ಆ ನಂತರ ಬೇರೆ ಬೇರೆ ಉತ್ಪಾದಕರಿಂದ ಉತ್ಪಾದನೆಯಾಗುವ ವಸ್ತುಗಳನ್ನು ಸಗಟು ವ್ಯಾಪಾರಿಗಳಿಂದ ಕೊಂಡು ಗ್ರಾಹಕರಿಗೆ ಒದಗಿಸುತ್ತಾರೆ ಅಂತಕ್ಕಂಥದ್ದು. ಅನೇಕ ಸಾರಿ ಉಂಟಾಗುವ ನಷ್ಟಗಳನ್ನು ತಾವೇ ಭರಿಸುತ್ತಾರೆ. ವಸ್ತುಗಳನ್ನು ಅವುಗಳ ಪ್ರಮಾಣ ಪ್ರಮಾಣಕ್ಕನುಗುಣವಾಗಿ ವಿಂಗಡಿಸಿ ಗ್ರಾಹಕರಿಗೆ ಇಷ್ಟದಂತೆ ಅವರಿಗೆ ಒದಗಿಸುತ್ತಾರೆ ಅಂತಕೊಂಡು ನೋಡ್ಬೋದು. ಆ ನಂತರ ಮಾರುಕಟ್ಟೆಗೆ ಹೊಸದಾಗಿ ಬಂದ ವಸ್ತುಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡುತ್ತಾರೆ ಅಂತಕೊಂಡು ನೋಡ್ಬೋದು. ಆ ನಂತರ ಯಾವುದೇ ಒಂದು ನಿರ್ದಿಷ್ಟ ವಸ್ತು ದೊರೆ ದೊರೆಯದಿದ್ದಲ್ಲಿ, ಮತ್ತು ನೋಡಿ, ಯಾವುದೇ ಒಂದು ನಿರ್ದಿಷ್ಟ ವಸ್ತು ದೊರೆಯದಿದ್ದಲ್ಲಿ ಪರ್ಯಾಯ ವಸ್ತುಗಳ ಬಗ್ಗೆ ತಿಳಿಸುತ್ತಾರೆ ಅಂತಕ್ಕಂಥದ್ದು. ಆ ನಂತರ ನೆಕ್ಸ್ಟ್ ಪಾಯಿಂಟ್ ನೋಡಿ, ಗ್ರಾಹಕರಿಗೆ ಸಾಲ ಸೌಲಭ್ಯಗಳನ್ನು ಕೊಡುತ್ತಾರೆ ಅಂತಕ್ಕಂಥದ್ದು. ಈ ಎಲ್ಲ ಪಾಯಿಂಟ್ಗಳು ಬರಿತಾ ಹೋಗುದು. ಓಕೆ ಮಕ್ಕಳೇ, ಮುಂದಿನ ನೋಡ್ತೋಣ. ಹದಿನಾರನೇ ನೋಡಿ, ವಿವಿಧ ರೀತಿಯ ಚಿಲ್ಲರೆ ವ್ಯಾಪಾರಿಗಳನ್ನು ಪಟ್ಟಿ ಮಾಡಿ ಪ್ರತಿಯೊಂದಕ್ಕೂ ಒಂದೆರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಿದೆ. ಹೌದಾ? ಉತ್ತರ, ಚಿಲ್ಲರೆ ವ್ಯಾಪಾರ ವ್ಯಾಪಾರವು ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತವೆ ನಡೆಯುತ್ತದೆ. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಯಾವ ಯಾವುದರಲ್ಲಿ ನಡೀತದೆ ಅಂದ್ರೆ, ಒಂದನೇದು ಖಾಯಂ ಅಂಗಡಿಗಳು ಅಂತ ನಡೀತದೆ, ಎರಡನೇದು ಸಂಚಾರಿ ವ್ಯಾಪಾರಿಗಳು ಅಂತ ನಡೀತದೆ. ಓಕೆನಾ? ಹಾಗಾದ್ರೆ ಖಾಯಂ ಅಂಗಡಿ ಅಂದ್ರೆ ಏನು ಅಂತ ನಾವು ತಿಳಿದಾರೆ ಇಲ್ಲಿ ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ಅಂಗಡಿಗಳನ್ನು ತೆರೆದು ವಸ್ತುಗಳನ್ನು ಮಾರುತ್ತಾರೆ. ಎರಡನೇ ನೋಡಿ, ಸಂಚಾರಿ ವ್ಯಾಪಾರಿಗಳು. ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ವ್ಯಾಪಾರ ಮಾಡುವುದಿಲ್ಲ, ಒಂದು ಇದೇ ಜಾಗದಂತ ವ್ಯಾಪಾರ ಮಾಡುವುದಿಲ್ಲ. ಇವರಲ್ಲಿ ಮುಖ್ಯವಾದವರು ಅಂದರೆ ಯಾರು ಮುಖ್ಯವಾದವರು ಅಂದ್ರೆ ಏನ?
ತೆಲೆಹೊರೆ ವ್ಯಾಪಾರಿಗಳು. ಇವರು ಸರಕುಗಳನ್ನು ತಲೆಯ ಮೇಲೆ ಹೊತ್ತು ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಬಾಗಿಲಿಗೆ ಒಂದು ಸರಕನ್ನು ಮಾರುತ್ತಾರೆ ಅಂತಕ್ಕಂಥದ್ದು. ಬಂದು ಸರಕು ಮಾರ ಅವರು ಸರಕುಗಳನ್ನು ಮಾರ್ತಾ ಹೋಗ್ತಾರೆ. ಅನಂತರ ತಳ್ಳುಗಾಡಿ ವ್ಯಾಪಾರಿಗಳು ಅಂತಕ್ಕಂಥದ್ದು. ಇವರು ಅನೇಕ ಸರಕುಗಳನ್ನು ತಳ್ಳುಗಾಡಿಗಳಲ್ಲಿ ತುಂಬಿ ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಬಾಗಿಲಿಗೆ ಬಂದು ಸರಕುಗಳನ್ನು ಮಾರುತ್ತಾರೆ ಅಂತಕ್ಕಂಥ ನೋಡ್ಬೋದು. ಮತ್ತೆ ಅದಾನಂತರ ನೋಡಿ, ರಸ್ತೆ ಬದಿ ವ್ಯಾಪಾರಿಗಳು. ಇವರು ಹೆಚ್ಚು ಜನಜಂಗುಳಿ ಇರುವ ಬೀದಿಗಳ ಮೂಲೆಗಳಲ್ಲಿ ಅಥವಾ ರಸ್ತೆ ಬದಿಗಳಲ್ಲಿ ತಮ್ಮ ಸರಕುಗಳನ್ನು ಹರಡಿಕೊಂಡು ವ್ಯಾಪಾರ ಮಾಡುತ್ತಾರೆ. ಇವರು ರಸ್ತೆ ಬದಿಯ ವ್ಯಾಪಾರಿಗಳಾಗಿರ್ತಾರೆ ಅಂತ ನೋಡ್ಬೋದು. ಅದಾದ ನಂತರ ಸಂತೆ ವ್ಯಾಪಾರಿಗಳು. ಕೆಲವು ಊರುಗಳಲ್ಲಿ ವಾರಕ್ಕೊಮ್ಮೆ ಸಂತೆ ನಡೆಯುತ್ತದೆ. ವಿವಿಧ ವಸ್ತುಗಳನ್ನು ವ್ಯಾಪಾರಿಗಳು ಸಂತೆಗಳಿಗೆ ಕೊಂಡೊಯ್ದು ಅಲ್ಲಿಗೆ ಬರುವ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ವಸ್ತುಗಳನ್ನು ಮಾರುತ್ತಾರೆ ಅಂತ ನೋಡ್ಬೋದು. ಇವೆಲ್ಲ ಏನಪ್ಪಾ ಅಂದ್ರೆ ಸಂಚಾರಿ ವ್ಯಾಪಾರಿಗಳಲ್ಲಿ ಈ ಟೈ ಇಷ್ಟೆಲ್ಲ ನೋಡ್ತೇವೆ. ಓಕೆ, ಹದಿನೇಳನೇ ನೋಡಿ, ಉದ್ಯಮಗಳು ಅಥವಾ ಕೈಗಾರಿಕೆಗಳ ಎರಡು ವಿಧಗಳನ್ನು ಸ್ಥೂಲವಾಗಿ ಪರಿಚಯಿಸಿ ಅಂತ ಹೇಳಿದ್ರೆ, ಓಕೆನಾ, ಪರಿಚಯಿಸಿ ಅಂತ ಹೇಳಿದ್ರೆ ಉತ್ತರ, ಉದ್ಯಮ ಅಥವಾ ಕೈಗಾರಿಕೆಗಳನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಪ್ರಾಥಮಿಕ ಉದ್ಯಮಗಳು ಅಂತೇಳಿ, ಎರಡನೇದು ದ್ವಿತೀಯ ಉದ್ಯಮಗಳು ಅಂತ ಹೇಳಿ ನೋಡ್ತೇವೆ. ಆ ಅಂತ ಇದು ಮೊದಲನೇ ನೋಡ್ತೋಣ, ಪ್ರಾಥಮಿಕ ಉದ್ಯಮಗಳು. ಈ ಉದ್ಯಮಗಳು ನಿಸರ್ಗದ ನೆರವಿನಿಂದ ವಸ್ತುಗಳನ್ನು ಉತ್ಪಾದಿಸುತ್ತದೆ. ಈ ಉದ್ಯಮಗಳನ್ನು ತಳಿ ವೈಜ್ಞಾನಿಕ ಮತ್ತು ಕಚ್ಚಾ ವಸ್ತುಗಳನ್ನು ಹೊರ ತೆಗೆಯುವ ಗಣಿ ಉದ್ಯಮಗಳೆಂದು ವಿಭಾಗಿಸಬಹುದು. ಓಕೆನಾ? ಹಾಗಾದ್ರೆ ಇಲ್ಲಿ ನೋಡಿ ಯಾವ್ಯಾವ ವಿಭಾಗಿಸಲಾಗಿದೆ ಅಂದ್ರೆ ತಳಿ ವೈಜ್ಞಾನಿಕ ಮತ್ತು ಕಚ್ಚಾ ವಸ್ತುಗಳು ಅಂತೇಳಿ. ಹಂಗಾರೆ ಹಿಂಗಂದ್ರೆ ಏನು, ತಳಿ ವೈಜ್ಞಾನಿಕ ಅಂದ್ರೆ ಏನು ಅಂತಕ್ಕಂಥದ್ದು ನಾವು ತಿಳಿಬೇಕಾಗುತ್ತೆ. ತಳಿ ವೈಜ್ಞಾನಿಕ ಉದ್ಯಮಗಳು ಅಂತಂದ್ರೆ ಉದಾಹರಣೆಗೆ ತೋಟಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಗಾಣಿಕೆ ಮುಂತಾದವು ಅಂತ ನೋಡ್ಬೋದು. ಅದಾದ ನಂತರ ಗಣಿ ಉದ್ಯಮಗಳು ಅಂತಂದ್ರೆ ಏನ, ಉದಾಹರಣೆಗೆ ಅದಿರು ತೆಗೆಯುವುದು, ತೈಲ ಬಾವಿಗಳು ಮುಂತಾದವು ಅಂತ ನೋಡ್ಬೋದು. ಇದು ಮೊದಲನೇದು ಪ್ರಾಥಮಿಕ ಉದ್ಯಮಗಳಲ್ಲಿ ಇಷ್ಟೆಲ್ಲ ವಿವರಣೆ ನಾವು ಕೊಡ್ತಾ ಹೋಗ್ತೇವೆ. ಅದಾದ ನಂತರ ಇಲ್ಲಿ ಎರಡನೇದಿದೆಯಲ್ಲ ದ್ವಿತೀಯ ಉದ್ಯಮಗಳು ಅಂತಿದೆಯಲ್ಲ, ಇಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ವಿವರಣೆ ನಾನು ಕೊಡ್ತಾ ಹೋಗ್ತೇನೆ. ಓಕೆನಾ? ರೈಟ್, ಇಲ್ಲಿ ಕಾಣ್ತಾ ಇದೆಯಾ ಎರಡನೇದು ದ್ವಿತೀಯ ಉದ್ಯಮಗಳು ಅಂತಕ್ಕಂಥದ್ದು. ಈ ಉದ್ಯಮಗಳಲ್ಲಿ ಶ್ರಮ ಪ್ರಧಾನವಾಗಿದ್ದು ಮಾನವನ ಪಾತ್ರ ಮುಖ್ಯವಾಗಿರುತ್ತದೆ. ಈ ಉದ್ಯಮಗಳನ್ನು ಉತ್ಪಾದನಾ ಉದ್ಯಮಗಳು ಮತ್ತು ನಿರ್ವಹಣಾ ಉದ್ಯಮಗಳೆಂದು ವಿಭಾಗಿಸಬಹುದು. ನೋಡಿ ಯಾವ್ಯಾವ ಅಂದ್ರೆಗಿನ ಉತ್ಪಾದನಾ ಉದ್ಯಮಗಳು ಮತ್ತು ನಿರ್ವಹಣಾ ಉದ್ಯಮಗಳು. ಆದ್ರೆ ಉತ್ಪಾದನಾ ಉದ್ಯಮಗಳಂದ್ರೆ ಏನು ಅಂತ ಇಲ್ಲಿ ನೋಡಿದಾರೆ. ಇಲ್ಲಿ ಉತ್ಪಾದನಾ ಉದ್ಯಮಗಳು ಉದಾಹರಣೆಗೆ ಕಬ್ಬಿಣದ ಅದಿರನ್ನು ಉಕ್ಕಾಗಿ ಪರಿವರ್ತಿಸುವುದು, ಕಬ್ಬನ್ನು ಸಕ್ಕರೆಯಾಗಿ ಪರಿವರ್ತಿಸುವುದು ಇತ್ಯಾದಿ ಅಂತ ನೋಡಬಹುದು. ಆ ನಂತರ ನಿರ್ಮಾಣ ಉದ್ಯಮಗಳು ಉದಾಹರಣೆಗೆ ರಸ್ತೆ, ಕಾಲುವೆ, ಸೇತುವೆ ಮುಂತಾದ ಮೂಲ ಸೌಕರ್ಯಗಳನ್ನು ನಿರ್ಮಿಸಲು ಶ್ರಮಿಸುತ್ತವೆ ಅಂತ ನೋಡ್ತಾ ಹೋಗ್ಬೋದು. ಓಕೆನಾ ಮಕ್ಕಳೇ?
ಹದಿನೆಂಟನೇ ನೋಡಿ, ಒಂದು ದೇಶಕ್ಕೆ ವಿದೇಶಿ ವ್ಯಾಪಾರದ ಅವಶ್ಯಕತೆಗಳನ್ನು ಕುರಿತು ವಿವರಿಸಿ ಅಂತ ಕೇಳಿದರೆ, ಹೌದಾ? ಹಾಗಾದ್ರೆ ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ ಉತ್ತರ, ಪ್ರಪಂಚದ ಯಾವುದೇ ದೇಶವಾಗಲಿ ಎಲ್ಲ ಸಂಪನ್ಮೂಲಗಳು ಸಂಪನ್ಮೂಲಗಳಲ್ಲೂ ಸ್ವಯಂ ಪೂರ್ಣತೆ ಹೊಂದಿಲ್ಲ. ಹೌದಾ? ಕೆಲವು ದೇಶಗಳಲ್ಲಿ ಕೆಲವು ಸಂಪನ್ಮೂಲಗಳು ಹೇರಳವಾಗಿ ದೊರೆಯುತ್ತದೆ. ಆ ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ಕೆಲವೇ ವಸ್ತುಗಳನ್ನು ಅಧಿಕವಾಗಿ ಉತ್ಪಾದನೆ ಮಾಡುತ್ತಾರೆ. ದೇಶದ ಬೇಡಿಕೆಯು ಮುಗಿದ ಬಳಿಕ ಉಳಿದ ವಸ್ತುಗಳನ್ನು ಬೇರೆ ಬೇರೆ ದೇಶಗಳಿಗೆ ಏನ್ ಮಾಡ್ತಾರೆ? ರಫ್ತು ಮಾಡುತ್ತಾರೆ ರಫ್ತು ಮಾಡುತ್ತಾರೆ. ಅದಾದ ನಂತರ ಹಾಗೆಯೇ ಯಾವ ದೇಶಗಳಲ್ಲಿ ಸಂಪನ್ಮೂಲಗಳ ಅಭಾವವಿದೆಯೋ ಆ ದೇಶಗಳು ತಮಗೆ ಅಭಾವವಿರುವ ವಸ್ತುಗಳನ್ನು ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ತಾರೆ. ಇದರಿಂದ ಪ್ರತಿ ದೇಶಕ್ಕೂ ವಿದೇಶಿ ವ್ಯಾಪಾರದ ಅವಶ್ಯಕತೆ ಇದೆ. ವಿದೇಶಿ ವ್ಯಾಪಾರವು ದೇಶಗಳ ಪರಸ್ಪರ ಸೌಹಾರ್ದಯುತ ಸಂಬಂಧಕ್ಕೆ ಸಹಾಯ ಮಾಡುತ್ತದೆ ಅಂತಕ್ಕಂಥ ತಿಳಿತಾ ಹೋಗ್ಬೋದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ತಗೊಂಡು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಪಾಠದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಪಾಠದ ಅಭ್ಯಾಸದಾಗಿಲ್ಲ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.